ದರೋಡೆ ಪ್ರಕರಣದ ಆರೋಪಿಯನ್ನು ಪೊಲೀಸರು ಚಿತ್ರದುರ್ಗದ ನ್ಯಾಯಾಲಯಕ್ಕೆ ಕರೆತಂದಾಗ ಆತನು ಕೋರ್ಟ್ ಕಾರಿಡಾರಿನಲ್ಲಿಯೇ ಕೈಯಿನಿಂದ ಕಿಟಕಿಯ ಗಾಜನ್ನು ಪುಡಿ ಪುಡಿ ಮಾಡಿ ದಾಂಧಲೆ ನಡೆಸಿ ಪೊಲೀಸರ ವಿರುದ್ಧ ಆರೋಪ ಮಾಡಿದ್ದಾನೆ. ಕ್ಷುಲ್ಲಕ ವಿಷಯಕ್ಕೆ ದರೋಡೆ ಪ್ರಕರಣದ ಆರೋಪಿ ಸಮ್ಮು ಎಂಬ ವ್ಯಕ್ತಿ ಈ ಕೃತ್ಯವೆಸಗಿದ್ದಾನೆ. ನಂತರ ಪೊಲೀಸರ ವಿರುದ್ಧವೇ ಆರೋಪಿ ತಿರುಗಿಬಿದ್ದಿದ್ದು, ಕೂಡಲೇ ಪೊಲೀಸರು ಆರೋಪಿಯನ್ನು ರಕ್ಷಣೆ ಮಾಡಿ ವ್ಯಾನಿನಲ್ಲಿ ಆತನನ್ನು ಕಾರಾಗೃಹಕ್ಕೆ ಕರೆದೊಯ್ದಿದ್ದಾರೆ. ಸ್ಥಳಕ್ಕೆ ಡಿವೈಎಸ್ಪಿ ದಿನಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಘಟನೆಯಿಂದ ನ್ಯಾಯಾಲಯಕ್ಕೆ ಬಂದಿದ್ದ ಜನರು ಹಾಗೂ ಪೊಲೀಸರು ಬೆಚ್ಚಿಬಿದ್ದಿದ್ದಾರೆ.
ಮರ್ಕಟ್ಟಿ, ಕಾಂಬಳೆ, ಮತ್ತೆ ಅವ್ನ್ ಕುತ್ಬುದ್ದೀನು, ಅವ್ನ್ ಬಸವರಾಜು, ಅವ್ನ್ ರವಿ, ಇವರು ನಾಲ್ಕು ಜನ ನೋಡ್ರಿ. ಎಲ್ಲಾ ಆಫೀಸರ್ ಕೆಟ್ಟವ್ರಿಲ್ಲ ರೀ, ಎಲ್ಲಾ ಆಫೀಸರ್ ಚೆನ್ನಾಗಿದಾರ್ರಿ, ಎಲ್ಲಾ ಆಫೀಸರ್ ಚೆನ್ನಾಗಿದ್ದಾರೆ, ಕಷ್ಟ ಸುಖ ಅರ್ಥ ಮಾಡ್ಕೋತಾರೆ, ಎಲ್ಲಾ ಆಫೀಸರ್ ಚೆನ್ನಾಗಿದ್ದಾರೆ. ತಗೊಳ್ರಿ ಅಲ್ಲಿ, ಏಯ್ ಕಳ್ಸ್ರಿ ಅಂತ ಹೇಳ್ರಿ, ಕಳ್ಸ್ತಾರೆ ಅವರು. ಕಳ್ಸಕ್ ಹೇಳ್ರಿ, ಕಳ್ಸ್ತಾರೆ ಅವರು. ಎಲ್ಲ ಫೋಟೋ ಸಮೇತ ಹೈಕೋರ್ಟಲ್ಲಿ ಆಗಿರೋ ಎಲ್ಲ ಫೇಕು. ಈಗ FSL report, FSL report ಮಾಡಿಸ್ರಿ, FSL report ಮಾಡಿಸ್ರಿ, FSL report ಮಾಡಿಸ್ರಿ. ನಾವು ಇವ್ರು ಈ ತರ ಕರಪ್ಷನ್ ಅಲ್ಲಿ ಇದ್ರೆ ನಾವು ಜೀವನದಲ್ಲೂ ಒಳ್ಳೆಯವ್ರಾಗಲ್ಲ ರೀ. ಇವರು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಸ್ವಲ್ಪ ಒಳ್ಳೆತನ ಇಟ್ಕೊಂಡ್ರೇನೆ ನಾವು ಸುಧಾರಣೆ ಆಗೋದು. ಪರಿವರ್ತನೆ ಫಸ್ಟ್ ಆ ಬುಕ್ ಓದಕ್ ಹೇಳ್ರಿ ಅವ್ರಿಗೆ. ಆ ಬುಕ್ಕೇ ಓದಿಲ್ಲ ಇವರು. ಪರಿವರ್ತನೆ ಅಂದ್ರೆ ಏನು ಫಸ್ಟ್ ಆ ಬುಕ್ ಓದ್ಬೇಕು ಇವರು. ನೋಡೋಣ ರೀ, ಜಡ್ಜು ನೋಡ್ರಿ, ಎಲ್ಲಾ ಜಡ್ಜ್ಗಳು ಒಳ್ಳೆಯವರೇ ರೀ. ಜಡ್ಜೇ ರೀ ಮೇನು. ಇಲ್ಲಿ SP ಯಾರಿಗಾದ್ರೂ ಕಂಪ್ಲೇಂಟ್ ಮಾಡಿ. ನಾನು ಮುಂಚೆನೂ ಜಡ್ಜ್ಗಳಿಗೆ ಕಂಪ್ಲೇಂಟ್ ಮಾಡಿದ್ದೀನಿ, ಅನಿತಾ ಮೇಡಮ್ಗೂ ಕಂಪ್ಲೇಂಟ್ ಮಾಡಿದ್ದೀನಿ, PDJ ಅವ್ರಿಗೆ.
ಅಣ್ಣ, ಈಗ ಗ್ಲಾಸ್ ಹೊಡೆದಿದ್ದಾಕೆ, ಗ್ಲಾಸ್ ಹೊಡೆದಿದ್ದಾಕೆ ಅಂತ ಕೋರ್ಟಲ್ಲಿ?
ಜಡ್ಜ್ಗೆ ಮಾತಾಡಬೇಕು ಅಂದ್ರೆ ಮಾತಾಡಬಾರ್ದು ಅಂತಾರೆ ಇವರು.
ಬಟ್ ಕೋರ್ಟ್ ಪ್ರೊಸೀಜರ್ ಇರುತ್ತಲ್ಲ ಆ ರೀತಿ.
ಪ್ರೊಸೀಜರ್ ಇರುತ್ತೆ, ಅಲ್ಲಿ ಮಾತಾಡಕ್ ಬಿಡ್ತಾ ಇಲ್ಲ ಇವರು. ಮಾತೆತ್ತಿದ್ರೆ ಗಾಂಧೀಜಿ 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 ಗಾಂಧೀಜಿ. ಅದೇನ್ ಸತ್ರೆ ಏನ್ ತಗೊಂಡ್ ಹೋಗ್ತಾರೆ ಗೊತ್ತಿಲ್ಲ ರೀ. ಇಲ್ಲ ಹೊಡೆದಿ ಸಾಯಿಸ್ಲಿ ಇವರು, ಸೂಸೈಡ್ ಮಾಡ್ತಾರೆ. ನನ್ಗೆ ಧಮಕಿ ಕೊಟ್ಟಿದ್ದಾರೆ ಜೈಲಲ್ಲಿ, ನಿನ್ಗೆ ವಿಷ ಹಾಕ್ತೀನಿ, ಇಲ್ಲ ಏನಾದ್ರೂ ಎನ್ಕೌಂಟ್ರು ಮಾಡ್ತೀನಿ, ನಿನ್ಗೆ ಏನಾದ್ರೂ ಒಂದು ದಾರಿ ತೋರಿಸ್ತೀನಿ ಅಂತ. ಸಾಯಿಸ್ಬಿಡ್ಲಿ ರೀ. ನಾನು ಅದಕ್ಕಿಂತ ಮುಂಚೆ ಜಡ್ಜ್ ಮುಂದೆ ಜಡ್ಜ್ ನನ್ಗೆ ಸಾಯಿಸ್ಲಿ, ಜಡ್ಜ್ ನ್ಯಾಯ ಮಾಡ್ಲಿ ನನ್ಗೆ.